Hi, hello, welcome to the PR YouTube channel. ನಾವಿವತ್ತು ದೇವ್ರ ದರ್ಶನ ಮಾಡಿಬಿಟ್ಟು ಊಟನೂ ಮುಗಿಸ್ಕೊಂಡ್ಬಿಟ್ಟು ಅಲ್ಲೇ ಹತ್ರದಲ್ಲಿರುವಂಥ ಇನ್ನೊಂದು ಪ್ಲೇಸಿಗೆ ಹೊರಟ್ವಿ. ಚಂದ್ರಗುತ್ತಿದ್ದ ಒಂದು 20ರಿಂದ 25 ಕಿಲೋಮೀಟರ್ ದೂರ ಇರುವಂಥ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಿದ್ದೀವಿ. ಯಾವುದು ಅಂತೀರಾ? ಬನ್ನಿ ನೋಡೋಣ. ನಾವಿವತ್ತು ಹೋಗ್ತಾ ಇರುವಂತಹ ಸ್ಥಳ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಉರಗನಹಳ್ಳಿ ಕಾಳಿಂಗೇಶ್ವರ ದೇವಾಲಯಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಪೂಜೆನೂ ಮುಗಿಸ್ಕೊಂಡು ಅಲ್ಲೇ ಇದ್ದಂಥ ನವಗ್ರಹಗಳ ಪೂಜೆಯನ್ನು ಮುಗಿಸ್ಕೊಂಡ್ವಿ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ಸರ್ಪದೋಷ, ಸರ್ಪ ವ್ಯಾಧಿಗಳಿದ್ದರೆ ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದ್ರಿಂದ ಅವೆಲ್ಲ ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಾವಲ್ಲೇ ಹತ್ರದಲ್ಲಿರುವಂಥ ನಾಗದೇವತೆ ದೇವಾಲಯಕ್ಕೆ ಭೇಟಿ ಕೊಟ್ವಿ. ಇಲ್ಲಿ ನೋಡಿ ಎಷ್ಟು ನಾಗದೇವತೆಗಳಿದ್ದಾವೆ ಅಂತೇಳಿ. ಒಂದೊಂದು ದೇವರು ಕೂಡ ಒಂದೊಂದು ರೀತಿಯ ವಿಭಿನ್ನವಾಗಿದ್ದಾವೆ. ಎಸ್, ನಾವಲ್ಲಿರುವಂಥ ದೇವ್ರ ದರ್ಶನ ಮುಗಿಸ್ಕೊಂಡು ನಮ್ಮ ಪಯಣನ ಮತ್ತೆ ಶುರು ಮಾಡಿದ್ವಿ. ಈ ಮಲೆನಾಡಿನ ಪ್ರಕೃತಿಯನ್ನು ನೋಡೋದೇ ಒಂದು ರೀತಿ ಚೆಂದ. ತುಂಬ ಹೊತ್ತಾಗಿದೆ ಅಂತೇಳಿ ಒಂದು ಟೀ ಕುಡಿಯೋಣ ಅಂತೇಳಿ ಶಿರಾಳಕೊಪ್ಪದಲ್ಲಿ ನಿಲ್ಲಿಸಿದ್ವಿ. ಟೀ ಕುಡಿಬೇಕಾದ್ರೆ ಇಲ್ಲೇ ಯಾವುದಾದ್ರೂ ಹತ್ರದಲ್ಲಿ ಪ್ಲೇಸ್ಗಳಿದಾವ ಅಂತ ನೋಡಿದಾಗ ಶಿರಾಳಕೊಪ್ಪದಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಬಳ್ಳಿಗಾವಿ, ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಒಂದು ಐತಿಹಾಸಿಕ ಸ್ಥಳವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. 12ನೇ ಶತಮಾನದ ದಕ್ಷಿಣದ ಕೇದಾರನಾಥವೆಂದೇ ಪ್ರಸಿದ್ಧಿಯನ್ನು ಪಡೆದಿರುವಂಥ ಕೇದಾರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಚಾಲುಕ್ಯರು ಹಾಗೂ ಹೊಯ್ಸಳರ ಕಾಲದಲ್ಲಿ ಕಟ್ಟಿದಂತಹ ದೇವಸ್ಥಾನವಾಗಿದೆ. ನೋಡೋಕ್ಕಂತೂ ತುಂಬ ಅದ್ಭುತವಾಗಿದೆ. ನಾವು ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು ಅಂತೇಳಿ ಬಾಗಿಲಾಕಿದ್ರು. ನಾವು ಹೊರಗೆ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ಇಲ್ಲಿರೋ ಪ್ರತಿಯೊಂದು ಕಲ್ಲು ಕೂಡ ಒಂದೊಂದು ರೀತಿಯ ಇತಿಹಾಸವನ್ನು ಹೇಳುತ್ತೆ.
ದೇವಸ್ಥಾನನೆಲ್ಲ ನೋಡ್ಕೊಂಡ್ಬಿಟ್ಟು ಈ ಕಡೆ ಬಂದ್ವಿ. ಅಲ್ಲೇನೋ ಕಲ್ಲುಗಳು ನಿಲ್ಸಿದಾರಲ್ಲ ಅಂತ ಹೋಗಿ ನೋಡಿದ್ರೆ, ಆಗೆಲ್ಲ ರಾಜರು ತಾವು ನಡೆಸ್ತಿದ್ದಂಥ ಆಡಳಿತ, ತಾವು ಹೊಂದಿದ್ದಂಥ ಬಿರುದು, ತಾವು ಕಟ್ಟಿಸಿದಂಥ ದೇವಾಲಯ, ತಾವು ಪ್ರಜೆಗಳಿಗೆ ಮಾಡಿದಂತಹ ಸಹಾಯದ ಬಗ್ಗೆ ಈ ರೀತಿಯ ಶಾಸನಗಳಲ್ಲಿ ಕೆತ್ತನೆ ಮಾಡ್ತಾ ಇದ್ರು. ಅವೇ ಈ ಎಲ್ಲ ಶಾಸನಗಳು. ದೇವಸ್ಥಾನ ಎಲ್ಲ ನೋಡಿಬಿಟ್ಟು ನಾವು ಊರ ಕಡೆ ಹೊರಟ್ವಿ. ವಿಡಿಯೋ ನೋಡಿದ್ದಕ್ಕೆ thank you.